ಈ PCOSನ್ನು ನೀವು ರಿವರ್ಸ್ ಮಾಡಿಕೊಳ್ಳುವಾಗ ನಮ್ಮ ದೇಹ ಮತ್ತು ಮನಸ್ಸು ಇದೆರಡನ್ನೂ ತುಂಬ ಹತೋಟಿಯಲ್ಲಿಟ್ಕೊಂಡು ನೀವು ನಡೆಸ್ಕೊಂಡು ಹೋಗಬೇಕಾಗತ್ತೆ. ದೇಹ ಒಂದು ನಾವೇ ಥರ ಇದ್ದರೆ ಮನಸ್ಸು ನಾವಿಕನಾಗಿರ್ತಾನೆ. ಹೇಗೆ ಮನಸ್ಸು ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ, ದೇಹ ಆ ಥರ ಹೋಗ್ತಾ ಇರುತ್ತೆ. ಆದ್ದರಿಂದ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಒಂದು ಪಾಸಿಟಿವಿಟಿ ಇರಬೇಕು. ಆಮೇಲೆ ಯಾವಾಗಲೂ ನಿಮ್ಮ ಮನಸ್ಸಿಂದ ನೆಗೆಟಿವಿಟಿ ತೆಗೆದುಹಾಕಬೇಕು. ನೆಗೆಟಿವಿಟಿ ಅಂದ್ರೇನು? ಅಯ್ಯೋ ನಾನು ಸಣ್ಣ ಆಗೋದಿಲ್ಲ, ಅಯ್ಯೋ ನನಗಿದು ಕಡಿಮೆ ಆಗೋದಿಲ್ಲ, ಅಯ್ಯೋ ನನಗೆ ಮಕ್ಕಳಾಗೋದಿಲ್ಲ, ಅಥವಾ ನನಗೆ PCOS ಕಮ್ಮಿ ಆಗೋದಿಲ್ಲ, ಈ ಥರ ಎಲ್ಲ ಒಂದು ನೆಗೆಟಿವ್ ಯೋಚನೆಯನ್ನು ನೀವು ತೆಗಿಬೇಕು. ಅದರ ಬದಲು ನಾನು PCOS reverse ಮಾಡಿಕೊಂಡೇ ಮಾಡ್ಕೊಳ್ತೀನಿ, ನನ್ನ ದೇಹ ನಂದು ತೂಕ ಕಡಿಮೆ ಆಗೇ ಆಗತ್ತೆ, ನನಗೆ ಮಕ್ಕಳು ಖಂಡಿತವಾಗಿ ಆಗತ್ತೆ, ನನಗೆ ತಿಂಗಳಿಗೆ ಮುಟ್ಟು ಖಂಡಿತವಾಗ್ಲೂ ಸರಿಯಾಗಿ ಆಗತ್ತೆ ಅಂತನ್ನುವಂತಹ ಒಂದು ಧನಾತ್ಮಕ ಯೋಚನೆಗಳನ್ನು ಅಥವಾ ಪಾಸಿಟಿವ್ ಥಿಂಕಿಂಗನ್ನು ನೀವು ಯಾವಾಗಲೂ ರೂಢಿಸ್ಕೊಳ್ಬೇಕು. ಇದೇ ಥರ ಈ ಎಲ್ಲ ವಿಷಯಗಳನ್ನು ನೀವು ಪೂರ ಸಂಪೂರ್ಣವಾಗಿ PCOS reverse ಮಾಡ್ಕೊಳ್ಳೋದು ಹೇಗೆ ಅಂತ ಆಹಾರ, ವ್ಯಾಯಾಮ, ಈ ಮನಸ್ಸಿನ ಯೋಚನೆಗಳು ಇದೆಲ್ಲದನ್ನು ತಿಳ್ಕೊಬೇಕಂತ ಅನ್ನೋದಿದ್ದರೆ ಪ್ರತಿ ಶನಿವಾರ ನಾನು ಕಂಡಕ್ಟ್ ಮಾಡುವಂತಹ 90 ನಿಮಿಷದ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ಪ್ರೊಫೈಲಲ್ಲಿದೆ.